ಆ, ನಿನ್ನೆ ಹೈದರಾಬಾದ್ನಲ್ಲಿ ಪ್ರೆಸ್ ಮೀಟ್ಗೆ ಅಂತ ಹೋದಾಗ ನಮ್ಮ ನಿರ್ದೇಶಕರು ನಲವ forty almost forty five hours ಕೆಲಸ ಮಾಡಿದ್ದಾರೆ. Back to back interviews, back to back interviews, back to back interviews. One hour ನಿದ್ದೆ ಮಾಡಿದ್ದಾರೆ ಅಷ್ಟೇ. ನಾನು ನಾನು ಜೊತೆಲೆ ಟ್ರಾವೆಲ್ ಮಾಡಿದೆ. ಅದೇ ರೀತಿ ಇಲ್ಲಿ ಕೂಡ ಮಾಡಿದ್ರು. ನಾಳೆ ಚೆನ್ನೈಗೆ ಹೋಗ್ತಾ ಇದ್ದಾರೆ, ನಾಳೆ ಮುಂಬೈಗೆ ಹೋಗ್ತಾ ಇದ್ದಾರೆ. ಅವ್ರು ಒಂದು ಹೆಸರು ಇಟ್ಟಿದ್ದೀನಿ ನಾವು ಸಾಹೇಬ್ರಿಗೆ, ಮ್ಯಾನ್ ಮಿಷನ್. ಮ್ಯಾನ್ ಮಿಷನ್. ಇನ್ನೊಂದು ಹೆಸರು ಇದೆ, ಅಲ್ಲಿ ಹೈದರಾಬಾದ್ ಕೊಟ್ಟೆ, ಸಿ ಕೆ ಕೆಲ್ ಕೆಲ್ವಿನ್ ಟಿ ಶರ್ಟ್ ಅಲ್ಲ, ಕಂಟೆಂಟ್ ಕಿಂಗ್ ಅಂದ್ರೆ ಉಪೇಂದ್ರ ಅವರೇ. ಈ ಸಿನಿಮಾದಲ್ಲಿ ಸಾಕಷ್ಟು ಜನ ಕಷ್ಟಪಟ್ಟಿದ್ದಾರೆ, ದೊಡ್ಡ ಲಿಸ್ಟೇ ಇದೆ. Of course captain captain of the ship Upendra G ಅವರ ನೇತೃತ್ವದಲ್ಲಿ, ಆ, ಅಜನೀಶ್ ಲೋಕನಾಥ್ ಅವರು, ವೇಣು ಅವರು ಕ್ಯಾಮರಾಮನ್ ಸರ್, ಮತ್ತೆ ನಮ್ಮ ನಿರ್ಮಲ್ಲು, ನವೀನ್ ನವೀನ್ ಅವರ ಟೀಮು, ತುಂಬಾ ಜನ. ಆ, ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಇದೆ. ಅವರೆಲ್ಲ ಮಾಡಿರೋ twenty four seven three sixty five days ಕಷ್ಟಪಟ್ಟಿದ್ದಾರೆ sir ಈ ಸಿನಿಮಾಗೆ. ಒಂದೊಂದು ಇಂಚು ಕೂಡ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಕಾಂಪಿಟೇಷನ್ ಬಿಟ್ವೀನ್ ಕ್ವಾಲಿಟಿ, ಆ ಕ್ವಾಲಿಟಿ ತರ್ಲಿಕ್ಕೋಸ್ಕರ ಉಪೇಂದ್ರಜಿ ಒಂದು ಎರಡು ವರ್ಷ ಈ ಸಿನಿಮಾ ತಗೊಂಡ್ರು. It's a beautiful. ಮಾರಿಕಣ್ಣು ಓರಿ ಮ್ಯಾಗೆ ಹಾಡಿದ್ದಿಲ್ಲ, ಮಾರಿಕಣ್ಣು ಇವಾಗ ಇಡೀ ಪ್ರಪಂಚದ ಕಣ್ಣು ಯು ಎ ಆಗಿದೆ sir. I wish you all the best. God bless you sir.
Velu sir musical ಆಗಿ ಹೇಳ್ಬಿಟ್ರು ಅದನ್ನ. ಮನೋ.